में चमकू जैसे जुगनू।
ಹಲೋ ಗಾಯ್ಸ್, ನಮಸ್ಕಾರ. ಏನೇ ಚಿಕನ್ ಸುಕ್ಕ ಬಂತಂದಿಲ್ಲ. ಒಂಜಿ ಒಂದು ಏನು ಮರ್ತೇನದ ಚಕ್ಕೆ, ಕೊತ್ತಂಬರಿ, ಮೆತ್ತೆ, ಜೀರಿಗೆ, ಬಡ್ಸೊಪ್ಪು, ಗಸಗಸೆ, ಬೊಕ್ಕ ಮುಂಚಿ ಈತದೆ ತಂದು ಇದೇನು ಫ್ರೈ ಮಾಡ್ಬೋದು. ಓಕೆ, ಒಂಚೂರು ಕೊತ್ತಂಬರಿ, ದಾಸಿ ಒಂದು ಮೆಂತೆ, ಜೀರಿಗೆ, ಬಡ್ಸೊಪ್ಪು, ಗಸಗಸೆ, ಬೊಕ್ಕೊಂದು ಸ್ಟಾರ್, ಬೊಕ್ಕೊಂದು ಇದೆ, ಬೊಕ್ಕೊಂದು ಚಕ್ಕೆ, ಈತ್ ಮುಂಚಿ ಈತೇನು ಫ್ರೈ ಮಲ್ಪೊಡು ಫಸ್ಟ್. ಓಕೆ, ಈತ ಐಟಮ್ನ ಫ್ರೈ ಮನ್ಪೊಡು. ಸೊ ಫಸ್ಟ್ ಏಪಲ ಫ್ರೈ ಮನ್ಪುನಾಗ ತಾರದೆಣ್ಣೆ ಮಾತ್ರ ಪಾಡೋಡು, ಬೇತೆ ಎಣ್ಣೆ ಪಾಡ ಬಲ್ಲಿ. Oh my God. ಅಮ್ಮ ಯಾನ್ ಮುಲ್ದಾದ ಮಲ್ತೊಂದುಲ್ಲೆ ಲಂಗ ಹತ್ತಿ ಬೆಳ್ಳುಳ್ಳಿ. ಪ್ಲೀಸ್ ಲಕ್ಕಿಗೆ ಒರಿ ಬೆಳ್ಳುಳ್ಳಿ ಕಾಯ್ತೊಂದುಲ್ಲೆ. ದಂಬೆ ಕೊನಗೆ ಹಂಚಿ ಕೊನು. ಇದು ಪೂರ ಐಟಮ್ಲ ಹೊರನೆ ಪಾಡೋಣ ನಾನು. ಚೂರು ಎಡ್ಡೆ ಮುಂಚಿಲ್ಲ ಪಾಡೋಡು. ಐಟಮ್ ಪಾಡ್ದಿದ್ದೆ. ಯಾನ್ ಬೋಡುಂದು ರಟ್ಟೈನ ನಮ್ಮ ಗ್ಯಾಸ್ ತಕೈತಾನೆ ಹಂಚಿದಿಲ್ಲ. ಓಕೆ, ಪೂರೆಲ್ಲ ಫ್ರೈ ಮಂತದಾಂಡ್ ತೂಲೆ. ಮಸ್ತ್ ಫ್ರೈ ಆವಡು ಬಂದಿಜ್ಜು, ಒಂಚೂರು ಫ್ರೈ ಆಂಡ ಯಾವುಂಡು. ಅಂಚ. ಅಮ್ಮ ಇನಿ ಬೈದಿನಿ ಫುಲ್ ಕ್ಲೀನಿಂಗ್ ಮನ್ಪುನ ಬೇಲಾರಿಗೆ. ಬೆಳ್ಳುಳ್ಳಿದ ಚೂಲಿದ ಪೂರ ದೀತೆ ತುಲೆ. ಹಾ, ಒಂದು ತುಲೆ ಕ್ಲೀನಿಂಗ್ ಪೂರ ಮಂತಂದಿಲ್ಲ ನಮ್ಮ ಅರಿಗಿಲ್ಲ. ಇಂದುವೇ ಬೇಲೆ, ಕ್ಲೀನ್ ಮನ್ಪುನ ಮಾತ್ರ ಬೇಲೆ. ಬೆಳ್ಳುಳ್ಳಿ ಕಲ್ವೆ, ಬೆಳ್ಳುಳ್ಳಿ ಕಲ್ವೆ. ಬೆಳ್ಳುಳ್ಳಿ ಕಲ್ವೆ ಮುಲ್ತುಲೆ. ತುಲೆ ಕಡೆದು ಪೂರ ಆಂಡ್ ಪೊಡಿ ಮಂತದ ಈತ್ ಪೊಡಿ ಆವಡು.
ಈತ್ ಪೊಡಿ ಪೊಡಿ ಗರಿ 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 ಅವಡು. ಓಕೆ, ಯಾನಿತ್ತೆ ಸುಕ್ಕಗ್ ಕುಡೊಂಜಿ ಮಸಾಲ ಬೋಡು. ಸೊ Get out. ನೀರುಳ್ಳಿ ಬರ್ತೇನೆ. ಫಸ್ಟ್ ನೀರುಳ್ಳಿ, ಐತೊಟ್ಟಿಗೆ ಈ ಕೊತ್ತಂಬರಿ ಸೊಪ್ಪುಲ ಪಾಡೋದು. ಬೊಕ್ಕ ಈತ್ ಬೆಳ್ಳುಳ್ಳಿ ಪಾಡು. ಸರಿ, ಫ್ರೈ ಮಾಡ್ತೀನಿ, ಫ್ರೈ. ಎಂಚ ಏನ್ ಬರ್ತದ? ಇಜ್ಜಿ. ಬರ್ತೇನೆ. ಎಂಕ್ಲ ಕ್ಯಾಮರಾಮ್ಯಾನ್ ಸರಿ ಇಜ್ಜಿ. ಎಂಕ್ಲ ಕ್ಯಾಮರಾಮ್ಯಾನ್ ವರ್ಸ್ಟ್, ಡಬ್ಬ ಡಬ್ಬ ವೀಡಿಯೋ ಮಲ್ಪು. ಕೊತ್ತಂಬರಿ ಸೊಪ್ಪು, ನೀರುಳ್ಳಿ, ಬೆಳ್ಳುಳ್ಳಿ ತೆನ್ ಫ್ರೈ ಮಂತದ್ದು ಬೇತೇನೆ ಒಂಜಿ ನೀರು ಪಾಡ್ದು ಕಡೆಯೋಡು. ಶುಂಠಿ ಬೊರ್ಚಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ಕ ಬೊಕ್ಕ. ನೀರುಳ್ಳಿ ಫ್ರೈ ಮಾಡ್ಬಿಡು, ಫ್ರೈ. ಕ್ಯಾಮರಡ್ ಏನಂತ ಅಂಚ ಬರ್ತನೆ ಅನ್ಬ.
ಬನಲೆ ಬರದು.
ಬನಲೆ ಬರದು. ಆ? ನೀರುಳ್ಳಿ ಫ್ರೈ ಆತನ ಇತ್ತೆ ಕೋರಿ ಪಾಡು. ನೆಕ್ಸ್ಟ್ ಮಂಜಲ್ದ ಪೊಡಿ ಪಾಡೋಡು.
ಅವೆನ್ ಬೊಕ್ಕ ಉಪ್ಪು ಪಾಡೋಡು. ಈ ರೈಟ್ ಇಜ್ಜಿ ಇಜ್ಜಿ ಬನ್ನೊಡ್ಚಿ ನಿಕ್ತಿನಕ ಮಾಡೋದಿಲ್ಲ. ಬೊಕ್ಕ ಮಾಡೋದು ಪಾಡು. ಒಂದು ಪೊಡಿ ಉಪ್ಪು ಒಂದು ಮುಗಿದಲ್ಲ. ಒಂದು ಕಲ್ಲು. ಅವೆನ್ ಬೊಕ್ಕ ಐನ್ ಮಿಕ್ಸ್ ಮಲ್ಪೊಡು. ಸಾಂತ ಉಂಡು. ಸುಕ್ಕದ ಪೊಡಿ, ಮುಂಚಿ, ಕೊತ್ತಂಬರಿ ಅವೇನು ಮಾತ ಫ್ರೈ ಮಂತದ್ದು ಪೊಡಿ ಮಂತ್ ದೀತೀನಿ. ಅಂಚನೆ ಮಸಾಲ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಬೊಕ್ಕ ಚೂರು ಪುಳಿ, ಬೊಕ್ಕ ನೀರುಳ್ಳಿ ಫ್ರೈ ಮಂತದ್ದು ಚೂರು ನೀರು ಪಾಡ್ದು ಕಡೆದು ದೀಪಿನಿ. ಲಿಂಬೆ ಪುಳಿ ಪಾಡ್ನ ಎಡ್ಡೆ, ಎಂಕಲ್ಡ ಲಿಂಬೆ ಪುಳಿ ಇಜ್ಜಿ, ಅಂಚೊಂದು ಮನ್ಪೊನು. ಮತ್ತು ಕೋರಿ ಮುಲ್ಪ ಬೇಯರೆಗ್ ದೀತುಂಡು. ಕೋರಿ ಬೇಯ್ನಾಗ ಲಿಂಬೆ ಪುಳಿ ಪಾಡೋಡು. ಕೋರಿ, ಟೈಸನ್ ಕೋರಿ ಒಂಥರ ಸ್ಮೂತ್ ಆಪುಂಡು ಚೂರು. ಎಂಕ್ ಲಿಂಬೆ ಪುಳಿ ಕನಯರೆ ನೆನಪಿಜ್ಜಿ, ಅಂಚ ಎಂಕಲ ಕಡೆನಗನೆ ಚೂರು ಪುಳಿ ಪಾಡ್ದ. ಕೋರಿದ ಮುಂಚಿ ಸಾಮಾನು ಪೂರ ಪಾಡ್ದು ಫ್ರೈ ಮಂದಿನ ಪೊಡಿ. ಇದು ಕೊತ್ತಂಬರಿ ಸೊಪ್ಪು, ನೀರುಳ್ಳಿ, ಕೊತ್ತಂಬರಿ, ಸಾರಿ, ಬೆಳ್ಳುಳ್ಳಿ ಬೊಕ್ಕ ಚೂರು ಪುಳಿ ಪಾಡ್ದ. ದಾಯೆ ಪಂಡ ಎಂಕಲ್ಲ ಎಂಕಲ್ ಲಿಂಬೆ ಪುಳಿ ಕಂದಿಜ, ಅಂಚ ನೆಕ್ ಕಡೆನಗನೆ ಚೂರು ಪುಳಿ ಪಾಡ್ದಿನಿ. ಉಂದು ಗ್ರೇವಿ ಮಂತನ ಟೇಸ್ಟ್ ಆಪುಂಡು ಕಜಿಪು. ಉಂದು ಪೊಡಿ ಮುಂಚಿ ಮಾತ ಪಾಡ್ದು ಪೊಡಿ ಮಂತ್ ದೀತೀನಿ. ದೀತುಂಡು. ಕೋರಿ ಬೇಯ್ನಾಗ, ಟೈಸನ್ ಕೋರಿ ಬೇಯ್ನಾಗ ಏಪಲ ಲಿಂಬೆ ಪುಳಿ ಪಾಡೋಡು. ದಾಯೆ ಪಂಡ ಕೋರಿದ ಪೀಸ್ ಮಸ್ತ್ ಸ್ಮೂತ್ ಆಪುಂಡು. ಐಕೋಸ್ಕರ ನಮ್ಮ ಲಿಂಬೆ ಪುಳಿ ಕಂದಿಜ, ಅಂಚ ಪಾರ್ದಿಜ. ಗ್ರೇವಿ ಕಡೆನಗನೆ ಚೂರು ಐಕೆ ಲಿಂಬೆ ಒಂದು ಪುಳಿ ಪಾರ್ದು ಕಡಿತೀನಿ. ಅಂಚೊಂದು ಸಮ ಬೇಯೋಡು, ಜನ ಗಟ್ಟಿ ಗಟ್ಟಿ ಪುಂಡು. ಸೌತೆಕಾಯಿ, ಚೂರು ಸೌತೆಕಾಯಿ ಬೊಕ್ಕ ಮೂಲಂಗಿ ಪಾಡ್ದು ಸಾಂಬಾರ್ ಮನ್ಪುವೆರ್ ಎನ್ನ ದೊಡ್ಡಮ್ಮ. ಬದನೆ, ಬಟಾಟೆ ಪೂರ ಪಾಡ್ದು ಸಾಂಬಾರ್ ಮನ್ಪುವೆರ್. ಒಂದು ತಾರೆ ಪೆರಪಿನ ಆನ್ಲೈನ್ ನಡ್ದು ಕಂದಿನಿ, ಬಾರಿ ಶೋಕ್ ಆಪುಂಡು.
ಬೇಯೋಂದಿಪ್ಪುನಗನೆ ನೆಕ್ ಈ ಮಸಾಲ ಪಾಡೋಡು. ದೆಟ್ ಅವೇ ಪಂಡೆ ಆ ಅತ್ತಿ ಎಂದು ಎಂದು ಪಾಡ್ನು. ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಬೊಕ್ಕ ನೀರುಳ್ಳಿ ಫ್ರೈ ಮಂತದ ಕಡೆತಿನ ಮಸಾಲ ಉಂದೆನ್ ಪಾಡೋಡು. ಉಂದೆನ್ ಪಾಡ್ದು ಅವು ಸರಿ ಐಕ್ ಆ ಮಸಾಲ ಒಯ್ತೊ ನೋಡು. ಬೊಕ್ಕ ಲಾಸ್ಟ್ಗೆ ಮುಂಚಿದ ಮಸಾಲ ಪಾಡೋಡು. ಶಾಂತಮ್, ಈ ಪೆರೆದ ನಡೀರಿಗೆ ಎಂಚ ಆಪುನು ಪೆರೆಯರೆ? ನೆಟ್ ಈಸಿ ಆಪುನ, ತಿರ್ತು ಕುಲ್ದು ಪೆರೆಪಿನೆಟ್ ಸುಲಭ ಆಪುನ. ಬೇರೆ ಬಗ್ಗು ಜತೆ ಸರ್ತಡೆ ಬಂತು ಬೇರೆ. ಮಾತೆರ್ಲ ಇಂಚಿನ ಪೆರೆದನೆ ದೆಪ್ಪುಲೆ, ಬಾರಿ ಎಡ್ಡ ಆಪುನು ಪೆರೆಯರೆಗ್. ತಿರ್ತು ಕುಲ್ನ ಬೆರಿಬೇನ ಆಪುನತ ಮಿತ್ತು ಉಂತು ಒಂದು ಪೆರೆಯರೆಗ್ ಈಸಿ. ಪಲ ಇಂದು ಕೋರಿಗೆ ತಾರೈ, ಐಕ್ ರಡ್ಡರಿ ಬೆಳ್ಳುಳ್ಳಿ ಬೊಕ್ಕ ಒಂಚೂರು ಜೀರ್ದರಿ ಪಾಡ್ದು ಫ್ರೈ ಮನ್ಪೊಡು. ದಾಯೆ ಪಂಡ ಒಂಚೂರು ಪರಿಮಳ ಬರ್ಪುಂಡು ಐಕ್. ಸರಿ ಎಣ್ಣೆಡ್ ಫ್ರೈ ಮಂತದು ಐದ್ ಬೊಕ್ಕ ಐನು ಒಂಜಿ ಮಿಕ್ಸಿಡ್ ಒಂಜಿ ಒಂಜಿ ರೌಂಡ್ ಮಾತ್ರ ತಿರ್ಗವೊಡು ಆತೆ. ತಾರೈ ಫ್ರೈ ಮಂತಿನೇನು ಒಂಜಿ ರೌಂಡ್ ಮಿಕ್ಸಿಡ್ ಪಾಡ್ದು ತಿರ್ಗವೊಡು. ಓಕೆ, ಇತ್ತೆ ಕೋರಿ ಬೇಯ್ತುಂಡು. ನನ ಈ ಮಸಾಲ ಪಾಡೋಡು. ಈ ಮಸಾಲ ಪಾಡ್ದು ಸರಿ ಕೊದ್ದಿಡು. ಸರಿ ಕೊದ್ದಿ ಬೊಕ್ಕ ತಾರೈ ಪಾಡೋಡು. ನೆತ್ತ ಆಯಿಲ್ ಮಾತ ಪಿದೈ ಬರೋಡು. ಇತ್ತೆ ನಮ್ಮ ಪಾಡ್ದಿತ್ತಿನ ಆಯಿಲ್ ಪೂರ ಪಿದೈ ಪಿದೈ ಬರೋಡು. ತೂಲೆ ಕೋರಿ.
ತಾರೈ ಪೂರ ಪಾಡ್ದಾಂಡ್ ಲಾಸ್ಟ್ ಈ ಕೊತ್ತಂಬರಿ ಸೊಪ್ಪು ಚೂರು ಪಾಡೋಡು. ಅಡೆ ಎಂಕಲ ಕೋರಿ ಸುಕ್ಕ ರೆಡಿ. ನಿಕಲ ಇಂಚನೆ ಟ್ರೈ ಮನ್ಪುಲೆ, ಎಡ್ಡೆ ಆದಿತ್ತನ ಕಾಮೆಂಟ್ ಮನ್ಪುಲೆ. Thank you. ಯಾನ್ ಮಂತಿನ ಕೋರಿದ ಕಜಿಪುಡು ವನಸ್ ಮಲ್ತೊಂದುಲ್ಲೆ. ಲೀಶು, ಕಜಿಪು ಎಂಚಾತುಂಡು ಬಾಬಾ? ಆ ಎಂಚ? ಸೂಪರ್. ಮನಸ್ವಿ, ಎಂಚಾತನ್ ಕಜಿಪು? ಸೂಪರ್ ಆತನ? Okay, thank you. ಯಾನ್ ಮಂತಿನ ಕಜಿಪು ಎಂಚಾತುಂಡು? ಆ ತೂಲೆ, ಎನ್ನ ಕಂಡನಿ ಕಜಿಪು ತಿನೇರ ಬೈದೇರು ಕೊಡ್ಲಾರ್ದು ಇಡೇ ಮುಟ್ಟ. It was nice, no? ಸತ್ಯ ಬಲ್ಲೆ, ಒಂಜಿ ಪುಗರ್ದು ಪುಗರ್ದು ಬಲ್ಲೆ ಅಭಿ.
Oh my God.
ಹೌದೇನೆ? ಸ್ವರ ಬರ್ಪು ಜಿಜಿರ ಬರ್ಪುನು ಬಾಂಗ್ ದಿಯರಿಗೆ. ಅಭಿ, ಇರೆಗೆ ಯಾನ್ ಮಂತಿನ ಕಜಿ ಪೇಪಲ್ ಇಷ್ಟ ಅದೇ ಅಂದತೆ? ಓಕೆ.